ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆಯಿಂದ ಹಲವಾರು ಜನ ಹೋರಾಟಕ್ಕೆ ಬರ್ತೀವಿ, ಡೇಟ್ ಫಿಕ್ಸ್ ಮಾಡಿ, ಎಲ್ಲಿ ಅಂತ ಸ್ಥಳ ಹೇಳಿ, ಖಂಡಿತವಾಗಿ ನಾವು ಕೆ ಪಿ ಎಸ್ ಸಿ ವಿರುದ್ಧ ಈ ಒಂದು ಕನ್ನಡ ವಿರೋಧಿ ನೀತಿಯ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಸೊ ಇವರೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಆ್ಯಂಡ್ ನನ್ನ ಚಾನಲ್ನಲ್ಲಿ ಹಲವಾರು ಜನ ಯಾರ್ಯಾರು ಕಮೆಂಟ್ ಮಾಡಿದ್ರಿ ಹೋರಾಟಕ್ಕೆ ಬರ್ತೀವಿ ಅಂತ, ನೀವು ಯಾವುದೇ ಜಿಲ್ಲೆಯಲ್ಲಿರಿ, ಯಾವುದೇ ಊರಲ್ಲಿರಿ, ಅದೆಲ್ಲ ಬೇಡ. ಬಟ್ ಎರಡನೇ ತಾರೀಕು ನಿಗದಿಯಾಗಿರುವಂಥ ಫ್ರೀಡಮ್ ಪಾರ್ಕಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನೇತೃತ್ವವನ್ನು ವಹಿಸಿಕೊಂಡು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಸಹಯೋಗದಲ್ಲಿ ಬೇರೆ ಬೇರೆ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ವಿಶೇಷವಾಗಿ ಪಾಂಚಜನ್ಯ I A S academy ಬೆಳಗಾವಿಯವರು ಕೂಡ ಆ್ಯಂಡ್ ಹಲವಾರು ಜನ ಚಾಣಕ್ಯ ಕರಿಯರ್ ಅಕಾಡೆಮಿ ಬಿಜಾಪುರ, ಎಲ್ಲ ಜಿಲ್ಲೆಯಿಂದ ವಿದ್ಯಾರ್ಥಿಗಳು ಬರ್ತಾರೆ. ಮಿನಿಮಮ್ ಒಂದು ಐದು ಸಾವಿರ ಜನ ಆದರೂ ಫ್ರೀಡಮ್ ಪಾರ್ಕಲ್ಲಿ ಅವತ್ತು ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿದರೆ ಖಂಡಿತವಾಗಿ ಈ ಬಾರಿ ನಾವು ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆ ಇದೆ. ದಯವಿಟ್ಟು ಇದನ್ನು ಯಾರು ಕೂಡ ಅಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಆಲ್ರೆಡಿ ನಾವು ಹಿನ್ನಡೆ ಅನುಭವಿಸಿದ್ದೀವಿ ಈ ಹಿಂದೆ ಹೋರಾಟ ಮಾಡಿ. ಆ ರೀತಿ ಇದು ಆಗಬಾರ್ದು. ಏನಾದರೂ ಮಾಡಿ ಖಂಡಿತವಾಗಿಯೂ ನಿಮ್ಗೆ ಯಾರ್ಯಾರು ಅನ್ಯಾಯ ಆಗಿದೆ ಅಂತ ನೀವು ಅಂದ್ಕೊಂಡಿದ್ದೀರಾ ಆ್ಯಂಡ್ ನಿಮಗೆಲ್ಲ ನೋವಾಗಿದೆ, ದಯವಿಟ್ಟು ನಿಮ್ಮ ನೋವು ಆಕ್ರೋಶವನ್ನು ಹೊರಹಾಕೋದಕ್ಕೆ ಒಂದು ವೇದಿಕೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಸಿದ್ಧ ಮಾಡಿಕೊಟ್ಟಿದೆ. ಆ್ಯಂಡ್ ಈಗ ಆಲ್ರೆಡಿ ಪೊಲೀಸ್ ಪರ್ಮಿಷನ್ ಕೂಡ ಸಿಕ್ಕಿದೆ, ಎಲ್ಲವೂ ವ್ಯವಸ್ಥೆ ಆಗ್ತಾ ಇದೆ. ದಯವಿಟ್ಟು ಬನ್ನಿ. ಈ ಕನ್ನಡ ವಿರೋಧ ನೀತಿ, ಅದರಲ್ಲೂ ವಿಶೇಷವಾಗಿ ಅಜ್ಞಾನೇಂದ್ರ ಉತ್ತರ ಪ್ರದೇಶದ ಅಧಿಕಾರಿ ಏನು ಏನು ಟ್ರೋಲು ಮೇಮ್ಸ್ಗಳು ಇಷ್ಟ ಅಂತ ಹೇಳಿದ್ನಲ್ಲ, ಈ ಕನ್ನಡ ಬಗ್ಗೆ ಒಂದಿಷ್ಟು ವಿದ್ಯಾರ್ಥಿಗಳು ನೋವನ್ನು ಹೊರಹಾಕಿದಾಗ ಆತನಿಗೆ ಅಲ್ಲಿಯೇ ಪಾಠ ಕಲಿಸುವಂಥ ಒಂದು ಸಮಯ ಬರುತ್ತೆ. ಆ್ಯಂಡ್ ಅದರ ಜೊತೆ ಮಾನ್ಯ ಮುಖ್ಯಮಂತ್ರಿಗಳ ಅವತ್ತು ಸ್ಥಳಕ್ಕೆ ಬರಲೇಬೇಕು. ಆ ರೀತಿಯಾಗಿ ಒಂದು ಬಿಗಿಪಟ್ಟನ್ನು ಹಿಡಿದು ಹೋರಾಟವನ್ನು ಮಾಡಲೇಬೇಕು. ಈ ಬಾರಿ ಏನಾದರೂ ನಾವು ನಮ್ಮ ಒಂದು ಒಗ್ಗಟ್ಟನ್ನು ಬಿಟ್ಟುಕೊಟ್ರೆ ಖಂಡಿತವಾಗಿಯೂ ಇನ್ನು ಇತಿಹಾಸದಲ್ಲಿ ನಮ್ಗೆ ಯಾವತ್ತೂ ಕೂಡ ಈ ರೀತಿ ನ್ಯಾಯ ಸಿಗುವಂಥದ್ದು, ಅನ್ಯಾಯದ ವಿರುದ್ಧ ಹೋರಾಡ್ತಕ್ಕಂಥ ಧೈರ್ಯ ಬರಲ್ಲ. ಆ್ಯಂಡ್ ಈ ಬಾರಿ ನಡೆಯುವಂಥ ಹೋರಾಟ ಒಂದು ಇತಿಹಾಸದ ಪುಟ ಸೇರಬೇಕು. ಆ್ಯಂಡ್ ಕೆ ಪಿ ಎಸ್ ಸಿಗೆ ಒಂದು ಬಹುದೊಡ್ಡ ಪಾಠ ಆಗಬೇಕು. ಇನ್ನು ಮುಂದೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದೇ ಒಂದು ತಪ್ಪು ಮಾಡೋದಕ್ಕೂ ಆ್ಯಂಡ್ ಕನ್ನಡ ವಿರೋಧ ನೀತಿಯನ್ನು ಅನುಸರಿಸೋದಕ್ಕೂ ಯೋಚನೆ ಮಾಡಬೇಕು. ಖಂಡಿತವಾಗಿಯೂ ಮರುಪರೀಕ್ಷೆ ಆಗಲೇಬೇಕು, ಕೆ ಎಸ್ ಪೂರ್ವಭಾವಿ ಪರೀಕ್ಷೆ. ನಾವು ಅದಕ್ಕೆ ಸಂಬಂಧಪಟ್ಟಾಗೆ ಈ ಹೋರಾಟವನ್ನು ಬೃಹತ್ ಮಟ್ಟದಲ್ಲಿ ಆಲ್ರೆಡಿ ಈಗ ರೂಪಿಸಿದ್ದಾರೆ. ವಿಶೇಷವಾಗಿ ಕರವೇ ನಾರಾಯಣಗೌಡರಿಗೆ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಈ ವಿಚಾರದಲ್ಲಿ ತುಂಬ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಕೂಡ ಈ ಹೋರಾಟಕ್ಕೆ ಪ್ರೀತಿಯ ಸ್ವಾಗತ. ನಾವು ಕೂಡ ಬರ್ತೀವಿ, ನೀವು ಕೂಡ ಬನ್ನಿ, ಎಲ್ಲರೂ ಕೂಡ ಸೇರಿ ಈ ಹೋರಾಟವನ್ನು ಯಶಸ್ವಿ ಮಾಡೋಣ. ಖಂಡಿತವಾಗಿಯೂ ನಾವು ಈ ಹೋರಾಟದಲ್ಲಿ ಗೆಲ್ತೀವಿ ಅಂತ ಹೇಳ್ತಾ ಒಂಬತ್ತು ಮೂವತ್ತಕ್ಕೆ ಫ್ರೀಡಮ್ ಪಾರ್ಕಲ್ಲಿ ಸೋಮವಾರ ಎರಡನೇ ತಾರೀಕು ಹೋರಾಟಕ್ಕೆ ಆದಷ್ಟು ನಿಮ್ಮ ಕನ್ನಡ ಬಾವುಟಗಳನ್ನು ತಗೊಂಡು ಬಂದು ತೆಗೆದುಕೊಂಡು ಬನ್ನಿ. ಆ್ಯಂಡ್ ನಿಮ್ಮ ಒಂದು ಕೆಲವೊಂದಿಷ್ಟು ಅನಿಸಿಕೆಗಳಿರ್ತವೆ, ಅಂಥವೇನಾದರೂ ಇದ್ದರೆ ಅವುಗಳನ್ನು ಕೂಡ ನೀವು ಅಕ್ಷಯ ಗ್ರೂಪ್ ಅವರಿಗೆ ಕಳಿಸಿ, ಅವರು ಅದರ ಒಂದು ಬೋರ್ಡ್ಗಳನ್ನ ಮಾಡಿಸ್ತಾರೆ ಆ ಎಲ್ಲ ಘೋಷವಾಕ್ಯಗಳದ್ದು. ಸೊ ನೀವು ಏನೇನೆಲ್ಲ ನೋವನ್ನು ಹೊರಹಾಕಬೇಕು, ಏನೇನೆಲ್ಲ ನಿಮ್ಮ ಸಮಸ್ಯೆ ಇದೆ, ಅದೆಲ್ಲವೂ ಕೂಡ ಕೆ ಪಿ ಎಸ್ ಸಿ ವಿರುದ್ಧ. ಆ್ಯಂಡ್ ಯಾರ್ಯಾರು ಇನ್ನು ಸಿ ಟಿ ಎಸ್ ಸ್ಟೂಡೆಂಟ್ಸ್ ಕೂಡ ಇದ್ದರೆ ಬಂದುಬಿಡಿ ದಯವಿಟ್ಟು, ಯಾಕಂದರೆ ನಿಮ್ಮದು ಕೂಡ ಫಲಿತಾಂಶದಿದೆ. ಬೇರೆ ಬೇರೆ ಎಲ್ಲರೂ ಕೂಡ ಕೆ ಪಿ ಎಸ್ ಇಂದ ಅನ್ಯಾಯಕ್ಕೊಳಗಾದವರು ಇಲ್ಲಿವರೆಗೂ ಯಾರ್ಯಾರು ವಿದ್ಯಾರ್ಥಿಗಳಿಗೆ ಏನೇನೆಲ್ಲ ತೊಂದರೆ ಇದೆ ಎಲ್ಲರೂ ಬನ್ನಿ, ಹೋರಾಟವನ್ನು ಯಶಸ್ವಿ ಮಾಡಿ ಅಂತ ಹೇಳ್ತಾ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.